ಈ ನಾಟಿ ಕೋಳಿನಲ್ಲಿ ಏನು ಮಾಡಿದ್ವಿ ಅಂದರೆ, ನೀವು ಹೆಸ್ರು ಕೇಳಿದ್ರೇನೆ ಕಿವಿಗೆ ತಂಪಾಗುತ್ತೆ, ಆ ರೀತಿ ಹೆಸರಿದೆ ಇದರಲ್ಲಿ. ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ RS ಕಿಚನ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ, RS kitchen ಇದೇನಪ್ಪ, ಸಾಮಾನ್ಯವಾಗಿ ಜನರಲ್ ನೋಡಿದೆ ಕುಕ್ಕಿಂಗ್ ಚಾನಲ್ ಅಂದರೆ ಪ್ರಾರಂಭ ಆಗೋದೇ ಕುಕ್ಕರಿಂದ, ಗ್ಯಾಸ್ ಸ್ಟವಿಂದ ಅಥವಾ ಪಾತ್ರೆನಿಂದ ಅಂತೇಳಿ ನಮ್ಗೆ ಗೊತ್ತಿರುತ್ತೆ. ನೀವು ಅದೇ ಕುಕ್ಕರ್, ಅದೇ ಸ್ಟೀಲ್ ಪಾತ್ರೆ, ಅದೇ ವಿಸಿಲ್ ಸೌಂಡು, ಅದೇ ಬೆಂಕಿನ ಎಷ್ಟು ಸಲ ಅಂತ ನೋಡ್ತೀರ. ಅದಕ್ಕೆ ಈಗ ನಮ್ಮ ವೀಕ್ಷಕರ ಜೊತೆ ನೇರ ನೇರ ಒಂದು 2 ನಿಮಿಷ ಮಾತಾಡ್ಕೊಂಡು ಹೋಗೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ, ಈಗ ಸಾಮಾನ್ಯವಾಗಿ ಮನುಷ್ಯನ ಜೀವನನೇ ಏನಕ್ಕೆ ರಿಸರ್ವ್ ಅಂದರೆ, ನಾವು ಅದು ಇದು ಅಂತ ಒದ್ದಾಡೋದು ಏನಕ್ಕೆ ಅಂದರೆ, ಒಂದು ಹೊಟ್ಟೆಗಾಗಿ, ಇನ್ನೊಂದು ದುಡ್ಡಿಗಾಗಿ ಅಂತ ಹೇಳ್ತಾರಲ್ವ. ಸಾಮಾನ್ಯವಾಗಿ ಎರಡರಲ್ಲಿ ಒಂದನ್ನು ನಾವು ತೃಪ್ತಿ ಪಡಿಸ್ಬೋದು, ಯಾವುದನ್ನಂತ ನಿಮಗೂ ಗೊತ್ತಿರುತ್ತೆ. ದುಡ್ಡನ್ನಂತೂ ಜನಗಳಿಗೆ ತೃಪ್ತಿ ಪಡಿಸೋದಕ್ಕೆ ಆಗೋದಿಲ್ಲ, ಅದು ಅನ್ಲಿಮಿಟೆಡ್. ಹೀಗೆ ರುಚಿ, ನಾವು ಊಟ ಏನು ತಿಂತೀವಿ ಆರೋಗ್ಯ ಇರಲಿ ಅಂತೇಳಿ. ಸಾಮಾನ್ಯ ನಾವು ಹೊರಗಡೆ ಹೋಗ್ಬಿಟ್ಟು ನಾನ್ ವೆಜ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಸಾಮಾನ್ಯವಾಗಿ ಎಂಥ ಫುಟ್ಬಾತಲ್ಲಾಗಲಿ ಏನಾಗಲಿ ಕ್ವಾಲಿಟಿ ಇಲ್ದಿದ್ದನ್ನಾದರೂ ತಿನ್ಬಿಡ್ತಾರೆ, ಅದು ಕ್ವಾಲಿಟಿ ಇಲ್ದು ಹೊಟ್ಟೆ ಕೆಡ್ಸ್ಕೊಬಿಡ್ತಾರೆ. ಆದ್ದರಿಂದ ನಮ್ಮ ವೀಕ್ಷಕರಿಗೆ ಏನು ಮಾಡ್ತೀವಿ ಅಂದರೆ, ಈಗ ನಾನ್ ವೆಜ್ ಬಗ್ಗೆ ಹೇಳ್ಬೇಕಾದ್ರೆ ನಮ್ಮ ಚಾನಲಲ್ಲಿ ಸುಮಾರು ವೀಡಿಯೋಸ್ ಇದೆ. ಅದರಲ್ಲಿ ಕೆಲವು ವೀಡಿಯೋಗಳನ್ನ ನಿಮ್ಮ ಒಪ್ಕೊಂಡಿದ್ದೀರ ನಮ್ಮ ಚಾನಲಲ್ಲಿ. ನಮ್ಮ ವೀಕ್ಷಕರಿಗೋಸ್ಕರ ಸ್ಪೆಷಲ್ಲಾಗಿ ನಾಟಿ ಕೋಳಿನ ತೊಗೊಂಡೋಗಿ ಅದರಲ್ಲಿ ನೀವು ಸ್ಪೆಷಲ್ ಟೇಸ್ಟ್ ಅಂತಲೇ ಹೇಳ್ಬೋದು ಇದು ನಾಟಿ ಕೋಳಿನಲ್ಲಿ. ಈ ನಾಟಿ ಕೋಳಿನಲ್ಲಿ ಏನು ಮಾಡಿದ್ವಿ ಅಂದರೆ, ನೀವು ಹೆಸ್ರು ಕೇಳಿದ್ರೇನೆ ಕಿವಿಗೆ ತಂಪಾಗುತ್ತೆ, ಆ ರೀತಿ ಹೆಸರಿದೆ ಇದರಲ್ಲಿ. ಇತ್ತೀಚೆಗೆ ನೀವು ಗಮನಿಸಿ ಬೇಕಾದರೆ ಇದು ಬೇರೆ ಯಾವ ಥರ ನೂರಾರು ಥರ ಚಿಕನಲ್ಲಿ ವೆರೈಟಿ ಮಾಡಿರ್ಬೋದು. ಅದರ ನಾಟಿ ಕೋಳಿನಲ್ಲಿ ಚುಮ್ಕಾ ಚಿಕನ್ ಅಂತೇಳಿ ನಮ್ಮ ವೀಕ್ಷಕರಿಗೋಸ್ಕರ ನಮ್ಮ ಚಾನೆಲ್ನಲ್ಲಿ ಅದನ್ನು ಈಗ ನೋಡ್ಕೊಂಬರೋಣ. ಅದು ಯಾವ ರೀತಿ ಮಾಡಬೇಕು ಹೇಗೆ ಅಂತ ನಮ್ಮ ಚಾನಲಲ್ಲಿ ಡೀಟೇಲಾಗಿ ನಮ್ಮ ವೀಕ್ಷಕರಿಗೆ ತೋರ್ಸೋ ಕೆಲಸ ನಾವು ಮಾಡೋಣ. ನಮ್ಮ ಚಾನಲ್ಗೆ ವೀಕ್ಷಕರಿಗೆ ನೀವು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವೀಡಿಯೋಗಳನ್ನು ನಮ್ಮ ಅಂದರೆ ತಿನ್ನೋದ್ರಲ್ಲಿ ಬರೀ ನಾಲ್ಗೆಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯದಲ್ಲೂ ಅಷ್ಟೇ ಚೆನ್ನಾಗಿರಬೇಕು. ಆರೋಗ್ಯ ಪ್ಲಸ್ ನಾಲ್ಗೆಗೆ ರುಚಿ ಎರಡು ಇಂಪಾರ್ಟೆಂಟ್ ಇರಬೇಕು. ಆದಷ್ಟು ನೀವು ಹೊರಗಡೆ ತಿಂಡಿಗಳನ್ನ ಫುಡ್ಡನ್ನು ತಿನ್ನೋದನ್ನು ಕಂಟ್ರೋಲ್ ಮಾಡಿ. ಮನೆಯಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ರುಚಿ ಕಡಿಮೆ ಇದ್ದರೂ ಸಹ ಏನೋ ತೊಂದರೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರೋಗ್ಯ ಇರುತ್ತೆ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡ್ಬೋದು, ಯಾವ ರೀತಿ ಇರುತ್ತೆ ಅಂತ ಕಮೆಂಟ್ ಮುಖಾಂತರ ನಮ್ಮ ಚಾನಲ್ನಲ್ಲಿ ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ಬೋದು. ಈಗ ಡೈರೆಕ್ಟು ನಮ್ಮ ಕಿಚನ್ ಸ್ಟುಡಿಯೋದಲ್ಲಿ ಹೋಗಿ ಆ ಅಡುಗೆನ ಯಾವ ರೀತಿ ಮಾಡ್ಕೋಬೇಕಂತ ನೋಡ್ಕೊಂಡು ಬನ್ನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
Hi friends, welcome to Aarya's Kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಒಂದು ಹೊಸ ನಾನ್ ವೆಜ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಇದ್ರ ನೇಮ್ ಬಂದು Chupka Chicken Chops ಅಂತ. ನೀವು ಎಲ್ಲಿಯೂ ಟೇಸ್ಟ್ ಮಾಡಿರೋದಿಲ್ಲ, ಅಷ್ಟೊಂದು ರುಚಿಯಾಗಿ ಸಖತ್ತಾಗಿರುತ್ತೆ. ನೋಡಿ, ಇಲ್ಲಿ ನಾನು 1 kg 300 ಗ್ರಾಮ್ನಷ್ಟು ನಾಟಿ ಕೋಳಿ ಚಿಕನ್ ತಗೊಂಡು ಅರಿಶಿನ ಹಾಕಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ಕೋಳಿಯಲ್ಲಾದರೂ ಮಾಡ್ಕೋಬೋದು. ನೀಟಾಗಿ ಅಂದರೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ಬೇಡಿ, 2 ಟೈಮ್ಸ್ ತೊಳ್ಕೊಳ್ಳಿ ಸಾಕು, ಇಲ್ಲದೇ ಇದ್ದರೆ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಡೈರೆಕ್ಟಾಗಿ ಚಿಕನ್ ಹಾಕ್ಕೋತಾ ಇದ್ದೀನಿ. ನೋಡಿಲ್ಲಿ ನಾವು ಯಾವುದೇ ಆಯಿಲ್ ಯೂಸ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಚಿಕನ್ ಪೀಸಸ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕಿದ್ರೆ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ ಮತ್ತು ಚಿಕನ್ ಪೀಸಸ್ಗೆ ಉಪ್ಪು ಖಾರ ಸರಿಯಾಗಿ ಹಿಡಿಯೋದಿಲ್ಲ.
ನೀವು ಈ ಥರ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಆಗಿನ ಕಾಲದಲ್ಲಂತೂ ಆಯಿಲ್ ತುಂಬಾ ಕಡಿಮೆ ಯೂಸ್ ಮಾಡ್ತಾಯಿದ್ರು, ಆದರೂ ಸಾಂಬಾರು ತುಂಬಾ ಚೆನ್ನಾಗಿರ್ತಿತ್ತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನ್ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಹಾಕ್ಕೊಂಡು ಈ ಥರ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಸಾಂಬಾರು ಸಹ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಉಪ್ಪು ಖಾರ ಪೀಸಸ್ಗೆ ನೀಟಾಗಿ ಇಟ್ಕೊಳ್ಳುತ್ತೆ. ಆದ್ದರಿಂದ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ನೀವು ಆತ್ರ ಆತ್ರವಾಗಿ ಅರ್ಜೆಂಟಾಗಿ ಡೈರೆಕ್ಟಾಗಿ ಮಸಾಲೆ ಹಾಕಿದ್ರೆ ಒಂದು ಸ್ವಲ್ಪನೂ ಸಹ ಉಪ್ಪು ಖಾರ ಹಿಡ್ಕೊಳ್ಳಲ್ಲ. ಹಾಗೆ ಸಾಂಬಾರು ಸಹ ಹಸಿ ವಾಸನೆ ಹಾಗೆ ಉಳ್ಕೊಳ್ಳುತ್ತೆ. ಆದ್ದರಿಂದ ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಫ್ರೈ ಮಾಡ್ತಾಯಿದ್ರೆ ನೀರು ಸಪ್ರೇಟ್ ಆಗುತ್ತೆ. ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಕಷ್ಟ ಅನಿಸಿದ್ರೆ ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿಟ್ಟು ಹಾಗೆ ಬಿಟ್ಬಿಡಿ. ಆಗ ಈ ಥರ ನೀರು ಸಪ್ರೇಟ್ ಆಗುತ್ತೆ. ಬನ್ನಿ ಈಗ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ 2 ಈರುಳ್ಳಿ ಹಚ್ಚಿಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಹಾಗೆ 1.5 ಇಂಚು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ನಂತರ 10ರಿಂದ 15 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ 1.5 ಇಂಚು ಚಕ್ಕೆ, 4-5 ಲವಂಗ, 1 ಸ್ಪೂನ್ ಕರಿಮೆಣಸು, 4ರಿಂದ 5 ಹಸಿಮೆಣಸಿನ್ಕಾಯಿ, ಹಾಗೆ 1 ಸ್ಪೂನ್ ಗಸಗಸೆ, ಅರ್ಧ ಸ್ಪೂನ್ ಸೋಂಪು, 1/4 ಸ್ಪೂನ್ ಜೀರಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏಕೆಂದರೆ ಅನ್ಸಬ್ಸ್ಕ್ರೈಬರ್ಸೇ ನನಗೆ 89-90% ತೋರಿಸ್ತಾ ಇದೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈಗ 1 ಸ್ಪೂನ್ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಡ್ವಿ ಅಂತ ವಿಡಿಯೋ ಸ್ಕಿಪ್ ಮಾಡಿಬಿಡ್ಬೇಡಿ. ಇಂಗ್ರೀಡಿಯೆಂಟ್ಸ್ ಎಷ್ಟು ಮುಖ್ಯನೋ ಹಾಗೆ ಮಾಡೋ ಮೆಥಡ್ ಸಹ ಅಷ್ಟೇ ಮುಖ್ಯ ಆಗುತ್ತೆ. ಬರೀ ಇಂಗ್ರೀಡಿಯೆಂಟ್ಸ್ ನೋಡ್ರೆ ಏನೂ ಅರ್ಥ ಆಗಲ್ಲ. ಅದರಿಂದ ವಿಡಿಯೋ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಅದರಿಂದ ತಾನೇ ಅರ್ಥ ಆಗುತ್ತೆ ಹೇಗೆ ಮಾಡೋದೇನು ಅಂತ. ಹೀಗೆ ನೀಟಾಗಿ ಫ್ರೈ ಮಾಡಿಕೊಂಡು ಈಗ ಒಂದಿಡಿ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದಿಡಿ ಪುದೀನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ನಿಮಗೊಂದು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹೋಟೆಲ್ಗೆ ಹೋಗೋದು ಆದಷ್ಟು ಕಡಿಮೆ ಮಾಡಿ, ಮನೆಗೆ ಚಿಕನ್ ತಂದು ಈ ಥರ ಮಾಡ್ಕೊಂಡು ತಿನ್ನಿ, ಹೆಲ್ತಿಯಾಗಿರಿ. ಹಾಳು ಮೂಳು ಕೆಮಿಕಲ್ಸ್ ಹಾಕಿರ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ. ದುಡ್ಡು ಕೊಟ್ಟು ಎಲ್ಲಿ ಹಾಳು ಮಾಡ್ಕೊಳ್ಳೋದು ಯಾಕೆ? ಮನೇಲೇ ಮಾಡ್ಕೊಂಡು ತಿನ್ಬೋದಲ್ವಾ? ಫ್ರೈ ಮಾಡ್ಕೊಂಡಿದ ನಂತರ ಈಗ 2 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಇದರಿಂದ ಮಸಾಲೆ ಎಲ್ಲ ಸೀದು ಹೋಗುತ್ತೆ. ಫ್ರೈ ಆದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ನೈಸಾಗಿ ನುಣ್ಣಗೆ ರುಬ್ಕೋಬೇಕು. ಸಿಮ್ಗೆ ಇಟ್ಟಿದ್ವಲ್ಲ ಕುಕ್ಕರು, ಈಗ ನಾನು ಒಂದ್ಸರಿ ತಿರುಗ್ಕೊಡ್ತಾ ಇದ್ದೀನಿ. ನಂತರ ರುಬ್ಕೊಂಡ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕ್ಕೊಂಡು ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚಿಕನ್ ಪೀಸ್ ಜೊತೆಗೆ ಮಸಾಲೆ ಫ್ರೈ ಮಾಡಿದ್ರೆ ಮಸಾಲೆಯಲ್ಲಿ ಉಳಿದಿರುತ್ತಲ್ವ ಹಸಿ ವಾಸನೆ, ಅದು ಫುಲ್ ಹೊರಟೋಗುತ್ತೆ. ಮತ್ತು ಚಿಕನ್ ಪೀಸ್ಗಳಿಗೆ ಚೆನ್ನಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ. ಹಾಗೆ ಡೈರೆಕ್ಟಾಗಿ ಕ್ಯಾಪ್ ಹಾಕಬೇಡಿ, ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡಬೇಕು. ನೀವು ಈ ಮೆಥಡಲ್ಲಿ ಒಂದ್ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಹಾಗೆ ಡೈರೆಕ್ಟಾಗಿ ಯಾವತ್ತೂ ಮಾಡಬೇಡಿ, ಈ ಪ್ರೊಸೀಜರಲ್ಲಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಈಗ ಮಿಕ್ಸಿ ಜಾರಲ್ಲಿ ಮಸಾಲೆ ಇತ್ತಲ್ವ, ಅದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡಿದ್ದೀನಿ. ಒಂದ್ಸರಿ ಚೆನ್ನಾಗಿ ತಿರುಗಿಕೊಡ್ಬೇಕು. ನೀಟಾಗಿ ಕನ್ಸಿಸ್ಟೆನ್ಸಿ ಜಾಸ್ತಿ ಗಟ್ಟಿನೂ ಇರಬಾರ್ದು ಮತ್ತು ತೆಳುಗೂ ಇರಬಾರ್ದು. ನೋಡಿ, ಇಷ್ಟು ಮಾತ್ರ ಇದ್ದರೆ ಸಾಕಾಗುತ್ತೆ. 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ, ಕುದಿ ಬಂದಮೇಲೆ ಕ್ಯಾಪ್ ಹಾಕಬೇಕು. ನೋಡಿ, ಈ ಥರ ಕುದಿ ಬಂದಮೇಲೆ ಒಂದ್ಸರಿ ನೀಟಾಗಿ ತಿರುಗ್ಕೊಡಿ. ಕುದಿ ಬಂದ ನಂತರ ಈಗ ನಾನು ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ಹಾಕಿ 2 ವಿಸಿಲ್ ಕೂಗಿಸ್ಕೋಬೇಕು. ಕುಕ್ಕರ್ ತಣ್ಣಗಾದ ನಂತರ ಕ್ಯಾಪ್ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಆಯಿಲ್ ಯಾವ ಥರ ಬಿಟ್ಕೊಂಡಿದೆ ಅಂತ. ಈ ಥರ ಆಯಿಲ್ ಬಿಟ್ಕೊಂಡಿದ್ರೆ ಚಿಕನ್ನು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡೋಣ ಬನ್ನಿ, ಚೆನ್ನಾಗಿ ಬೆಂದಿದೆ. ಈಗ ಸಾಂಬಾರನ್ನ 10 ನಿಮಿಷ ಬಾಯ್ಲ್ ಮಾಡ್ಕೋಬೇಕು. ಹಾಗೆ ಡೈರೆಕ್ಟಾಗಿ ತಿನ್ನಬಾರ್ದು, ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ. ಈ ಥರ ಬಾಯ್ಲ್ ಮಾಡಿದ್ರೆ ಸಾರು ಇನ್ನಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡೋ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ.
ಚೆನ್ನಾಗಿ ಕುದಿ ಬಂದಮೇಲೆ ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಒಂದೆರಡು ನಿಮಿಷ ಮತ್ತು ಸಾಂಬಾರು ಬಾಯ್ಲ್ ಮಾಡ್ತಾಯಿದ್ದೀನಿ. ಬಾಯ್ಲ್ ಆದ ನಂತರ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಈಗ ತುಂಬಾ ರುಚಿಯಾದ Chupka Chicken Chops ಸವಿಯಲು ರೆಡಿ. ನೀವು ಸಹ ಮನೆಯಲ್ಲಿ ಇದೇ ಥರ ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಜೆಷನ್ಸ್ ಏನಾದರೂ ಇದ್ದರೂ ಸಹ ಹೇಳಿ. Thank you for watching. Bye.